ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇನ್ನು ಆಸೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ರೋಹಿಣಿ ರೂಮಿಗೆ ಬರ್ತಾಳೆ ಹಾಲು ತಗೊಂಡು. ಆಗಾಗ್ಲೇ ಮೀನಾ ಆ ಮಗು ಊಟ ಮಾಡಿಸ್ತಾ ನಿಂತಿರ್ತಾಳೆ. ರೋಹಿಣಿ ಅಮ್ಮನೂ ಹಾಗೆ ನಿಂತಿರ್ತಾರೆ. ಬಂದವಳು, ಏನು ರೋಹಿಣಿ ಅವರೇ ಬಂದಿದ್ದು ಅಂತ ಮೋಹಿನಿ ಮೀನಾ ಕೇಳಿದಾಗ, ಅದಕ್ಕೆ ಹುಡ್ಗನ್ಗೆ ಹಾಲು ಕೊಡೋಣ ಅಂತ ಬಂದೆ. ಆಯ್ತು ಕುಡಿ ಅಂತ ಹೇಳಿ ಊಟ ಮಾಡಿಸ್ಬಿಟ್ಟು ಅವಳು ಹೊರಗಡೆ ಹೋಗ್ತಾಳೆ. ಹೋಗ್ತಿದ್ದಾಗೇನೆ ಅವ್ರ ಅಮ್ಮನ ಜೊತೆ ರೋಹಿಣಿ, ಏನಮ್ಮ ಇದು, ಎಲ್ಲ ಮೀನನೇ ಮಾಡ್ತಾಳಲ್ಲಮ್ಮ, ಊಟನೂ ಕೂಡ ಅವಳೇ ಮಾಡಿಸ್ತಾ ಇದ್ದಾಳಮ್ಮ, ಅವಳಿಗೆ ಕ್ರಿಶ್ ಕಂಡ್ರೆ ಬಹಳ ಪ್ರೀತಿ ಕಣೆ, ಹಾಗಾಗಿ ಅದಕ್ಕೆ ಸ್ವಂತ ಅಮ್ಮ ನಾನಿರ್ಬೇಕಾದ್ರೆ ಎಲ್ಲಾನು ಅವಳೇ ಮಾಡ್ಬಿಡೋದಾ, ನೀನು ಒಪ್ಕೊಳ್ಳೋದಿಲ್ವಲ್ಲ, ನೀನು ನಿಮ್ಮ ಅಮ್ಮ ಅಂತಾನೆ ಅವನ ಅಮ್ಮ ಅಂತಾನೆ ನೀನು ಹೇಳಕ್ ತಯಾರಿಲ್ವಲ್ಲ, ಇನ್ನೇನ್ ಮಾಡ್ಬೇಕು ಹೇಳು, ಅವಳಾದ್ರೂ ತಿನ್ನಿಸ್ತಾಳೆ ಬಿಡು. ಏನಮ್ಮ ಹಿಂಗೆಲ್ಲ ಮಾತಾಡ್ತೀಯ ಅತ್ತೆ, ನೀವು ನನ್ನ ಅಮ್ಮನಾ ಹೇಳಿ ಅತ್ತೆ, ನಿಜಾನ ನೀವು ನನ್ನ ಅಮ್ಮನಾ? ಅದಕ್ಕೆ ಅವ್ರ ಅಮ್ಮ ಇದ್ದವರು, ಎಷ್ಟು ದಿನ ಅಂತ ಬಚ್ಚಿಡ್ತೀಯ ಹೀಗೆ, ಅವನು ನೀನ್ ಎತ್ತ ಮಗ ಕಣೆ, ನಿನ್ ಸ್ವಂತ ಮಗ, ಆ ದೊಡ್ಡನಾಗ್ತಾ ಇದ್ದಾನೆ, ಅವನಿಗೆ ಉತ್ತರ ಕೊಡಕ್ ಆಗೋದಿಲ್ಲ, ಎಲ್ಲವನ್ನೂ ಕೇಳಕ್ ಶುರು ಮಾಡಿದಾನೆ ಆಗ್ಲೇ. ಜೊತೆಗೆ ಸೂರ್ಯ ಅವ್ರಿಗೆಲ್ಲ ಅನುಮಾನ ಬರ್ತಾ ಇದೆ ಅವನ ಬಗ್ಗೆ. ಹೇಳಿ ಹೇಳಿ ಅತ್ತೆ, ನೀವು ನನ್ನ ಅಮ್ಮನ ಹೇಳಿ. ರೋಹಿಣಿ ಅಷ್ಟರಲ್ಲಿ ಸುಮ್ನಿರಪ್ಪ, ಏನಿಲ್ಲ ಸುಮ್ನಿರು ಅಂತಾಳೆ. ಆದ್ರೂ ಆ ಮಗು ಬಿಡೋದಿಲ್ಲ. ಈ ಕಡೆ ಮೀನಾ ಹೊರಕ್ ಬರ್ತಾಳೆ. ಬರ್ತಿದ್ದಾಗೇನೆ ಸೂರ್ಯ, ಮೀನಾ ಇವತ್ತೆಲ್ಲೂ ಹೊರ್ಗಡೆ ಹೋಗಲ್ಲ ಅಂದೆ ಅಂತಾನೆ ಸೂರ್ಯ. ಅದಕ್ಕೆ ಮೀನಾ ಎದ್ದವಳು, ರೀ ಹೊರ್ಗಡೆ ಹೋಗಲ್ಲ ಅಂತ ಅಂದೆ, ಆದ್ರೆ ಹೂ ಕಟ್ಟೋದನ್ನ ಹೇಳ್ಕೊಡ ಅಂದ್ರೆ ಹೂ ಕೊಡೋದೇನು ಇಲ್ವಾ ನಿಮ್ಗೆ, ಆರ್ಡ್ರ್ ಇಲ್ವಾ? ಆರ್ಡ್ರ್ ಇಲ್ಲ, ಹೂ ಕಟ್ಕೋದನ್ನ ಹೇಳ್ಕೊಡಕ್ ಹೋಗ್ತೀನಿ ಅಂತ ಅಂದೆ ನಿಮ್ಗೆ. ಹೌದಾ, ಯಾಕೆ ಇದು ಬಿಸ್ನೆಸ್ಸಾ? ಇಲ್ಲ ರೀ, ಪೂಜಾ ಅವರು ಫೋನ್ ಮಾಡಿದ್ರು ಅದಕ್ಕೆ ಹೋಗ್ತಾ ಇದೀನಿ ಅಂತ ಮೀನಾ ಹೇಳ್ತಾಳೆ. ಹೌದೇನೋ ಅಂತ ಹೇಳಿ ಸೂರ್ಯನ್ಗೆ ಅನುಮಾನ ಶುರುವಾಗುತ್ತೆ. ರೋಹಿಣಿ ಅಲ್ಲಿಗೆ ಕನ್ಫರ್ಮ್ ಆಗುತ್ತೆ. ಯಾಕೆಂದ್ರೆ ರೋಹಿಣಿನೇ ತಾನೇ ಈ ಪ್ಲಾನ್ ಮಾಡಿದ್ದು ಪೂಜಾ ಜೊತೆ, ಹೇಗಾದ್ರೂ ಮಾಡು ಹೋಗಂಗ್ ಮಾಡ್ಬೇಕು ಅಂತ ಹೇಳಿ. ಸರಿ, ಮೀನಾ ಪೂಜಾ ಮನೆಗೆ ಬರ್ತಾಳೆ. ಪೂಜಾ ಮನೆಗೆ ಬರ್ತಿದ್ದಾಗೇನೆ ಹೂ ಕಟ್ತಾ ಇರ್ತಾರೆ. ಹೂ ಕಟ್ಬೇಕಾದ್ರೆ ಪೂಜಾ ಇದ್ದವಳು, ನೀವು ಎಷ್ಟು ಒಳ್ಳೆಯವರು, ಆ ಮನೆಯಲ್ಲಿ ಟಾರ್ಚರ್ ಅತ್ತೆನೆ ನಿಮಗ್ ಸಿಕ್ಕಿರೋದು, ಆ ಅತ್ತೆ ಹತ್ರ ಎಷ್ಟೆಲ್ಲಾ ಅನ್ಸ್ಕೊಂಡು ಎಷ್ಟು ಒದ್ದಾಡ್ತೀರಾ, ಆದ್ರೂ ಎಷ್ಟ್ ಚೆನ್ನಾಗ್ ಕೆಲ್ಸ ಮಾಡ್ತೀರಾ, ಅದ್ ಸರಿ, ಆದ್ರೂ ನನಗೂ ನಿಮ್ಗೂ ಇಷ್ಟು ಪರಿಚಯನೇ ಇರ್ಲಿಲ್ಲ, ಯಾಕಾಗಂತೀರಾ ಅಂತ ಹೇಳಿ ಪೂಜಾ ಅಂತಾಳೆ. ಹಾಗಲ್ಲ, ನಮ್ ಮನೆಗ್ ಬಂದಾಗೆಲ್ಲ ನೀವು ನನ್ನ ಸರಿಯಾಗಿ ಮಾತನಾಡಿಸ್ತಿರ್ಲಿಲ್ಲ ಅಲ್ವಾ ಅಂತ ಮೀನಾ ಅಂತಾಳೆ. ಅದಕ್ಕೆ ಪೂಜಾ ಇದ್ದವಳು, ಹಾಗೇನಿಲ್ಲ, ನೀವು ಫುಲ್ ಕೆಲ್ಸದಲ್ಲಿ ಬ್ಯುಸಿ ಅಲ್ವಾ, ಪಾಪ ಎಲ್ಲವನ್ನೂ ನೀವೇ ಮಾಡ್ತಾ ಇರ್ತೀರಾ, ಹಾಗಾಗಿ ನಿಮ್ಮ ಅತ್ತೆ ಅಷ್ಟೊಂದು ಟಾರ್ಚರ್ ಕೊಡ್ತಾರಲ್ಲ, ಹಾಗೆಲ್ಲ ಅನ್ಬೇಡಿ ಪೂಜಾ ಅವ್ರೆ, ಯಾಕೆ ನಿಮ್ಮ ಅತ್ತೆನ ಪರ ವಹಿಸ್ಕೊತಿರಲ್ಲ ಅಷ್ಟೆಲ್ಲ ಮಾತಾಡಿದ್ರುವೆ ಅಂತೇಳಿ ಪೂಜಾ ಅಂದಾಗ, ಏನೇ ಆಗ್ಲಿ ಅವ್ರು ನಮ್ಮ ಅತ್ತೆ, ನನ್ನನ್ನು ಅನ್ನೋ ಅಧಿಕಾರ ಅವ್ರಿಗಿದೆ ಅಂತೇಳಿ ಮೀನಾ ಅಂತಾಳೆ. ಎಷ್ಟೇ ಆಗ್ಲಿ ಕಣ್ರಿ ನೀವು ಗ್ರೇಟು, ಹೌದಲ್ವಾ, ಹಾಗಾಗಿ ಅಂತಾರೆ ಬಿಡಿ, ಒಳ್ಳೇದಕ್ಕೆ ಅನ್ನೋದು.
ಅಷ್ಟರಲ್ಲಿ ಹೊರ್ಗಡೆ ಕೂಗಿದ ಶಬ್ದ ಆಗತ್ತೆ. ಹೊರ್ಗಡೆ ಬಂದು ನೋಡಿದ್ರೆ ಮೇಕೆ ಮಂಜಣ್ಣ. ಮೇಕೆ ಮಂಜಣ್ಣ ಇದ್ದವನು, ಅಲ್ಲಮ್ಮ ನಿನ್ಗೋಸ್ಕರ ಎಳೇ ಮಾಂಸನಮ್ಮ, ಕುರಿ ಮಾಂಸ ತಂದಿದ್ದೀನಿ ತಗೋ. ಏನಯ್ಯ ನೀನು, ಯಾಕಯ್ಯ ಬಂದೆ, ನಾನು ಹೇಳಿಲ್ವೇನಯ್ಯ ಪದೇ ಪದೇ ಬರ್ಬೇಡ ನೀನು ಅಂತ ಹೇಳಿದ್ರು ಕೇಳೋದಿಲ್ವಲ್ಲ ನೀನು, ಯಾಕೆ ಬಂದೆ ಈಗ? ಅಷ್ಟೆಲ್ಲ ವಾಯ್ಸ್ ಕೇಳ್ಬಿಟ್ಟು ಮೀನಾ ಇದೆಲ್ಲೋ ಕೇಳಿದೀನಲ್ಲ, ರೋಹಿಣಿ ಅವ್ರ ಮಾವ ಇದ್ದಂಗೆ ಇದೆಯಲ್ಲ ವಾಯ್ಸು ಅಂದ್ಕೋತಾಳೆ. ಅಷ್ಟರಲ್ಲಿ ಪೂಜೆ ಇದ್ದವಳು ಇನ್ನೆಲ್ಲ ಅನುಮಾನ ಬಂದ್ಬಿಡುತ್ತೋ ಅಂತ ಹೇಳಿ, ನೀನ್ ಹೊರಡಿವಾಗ, ನೀನ್ ನಿಂತ್ಕೋಬೇಡ. ಅಲ್ಲ ಕಣಮ್ಮ, ನಿನ್ಗೋಸ್ಕರ ಮಾಂಸ ತಂದ್ರೆ ಹಿಂಗೇನಮ್ಮ ಅನ್ನೋದು, ಕೊಡಿಲಿ ಕವರ ಅಂತ ಕಿತ್ಕೋತಾಳೆ. ಅಲ್ಲ, ಸಿನಿಮಾ ನೆಕ್ಸ್ಟ್ ಸಿನಿಮಾಗ್ ನನಗೆ ಚಾನ್ಸ್ ಕೊಡಿಸ್ತೀನಿ ಅಂತ ಹೇಳಿದೀಯಾ, ಅದೆಲ್ಲ ಚೆನ್ನಾಗ್ ಬಂದೈತಾ ಡೈಲಾಗು, ಚೆನ್ನಾಗ್ ಆ ಸಿನಿಮಾದಲ್ಲಿ ನನ್ನ ಹೆಸರು ನಾನೆಲ್ಲ ಕಾಣ್ತೀನಿ ತಾನೇಯ? ಹ್ಞೂ ಕಣ್ ಹೋಗಯ್ಯ, ಎಷ್ಟ್ ಸತಿ ಹೇಳ್ಬೇಕು ನಿನಗೆ, ಪದೇ ಪದೇ ಬರ್ಬೇಡ ಆಯ್ತಮ್ಮ ಅಂತೇಳಿ ಅವ್ನು ಹೊರ್ಟೋಗ್ತಾನೆ. ಮಾಂಸ ಒಳಗ್ ತರ್ತಾಳೆ. ತರ್ತಿದ್ದಾಗೇನೆ ಮೀನಾ, ಯಾರವ್ರು, ನಾನು ಎಲ್ಲೋ ವಾಯ್ಸ್ ಕೇಳಿದೆ. ಏನಿಲ್ಲ ಮೀನಾ, ಇಲ್ಲಿ ನಾನು ನೀವು ಬಂದ್ರಲ್ಲ ಅದಕ್ಕೆ ಮಟನ್ ತರ ಕೇಳಿದ್ದೆ, ಮಟನ್ ತಂದು ಕೊಟ್ಬಿಟ್ಟು ಹೋದ್ರು. ಹೌದಾ? ಎಷ್ಟೇ ಹೂ ಕಟ್ಟೋದು ಹೇಳ್ಕೊಟ್ರು ಕೂಡ ಅವಳಿಗೆ ಬರೋದೇ ಇಲ್ಲ ಪೂಜನ್ಗೆ. ಹಂಗಂಗಂಗಂಗೆ ಬಿಸಾಕ್ತಾ ಇರ್ತಾಳೆ. ನಾನು ಇನ್ ಬರ್ತೀನಿ ಪೂಜಾ ಅವ್ರೆ ಅಂದಾಗ, ಏ ಮೀನವ್ರೆ ಎಲ್ಲಾದ್ರೂ ಉಂಟಾ, ಅಪರೂಪದಂಗ್ ಬಂದಿದ್ರೆ ನಿಮ್ಗೋಸ್ಕರ ಅಂತಾನೆ ಜಾಸ್ತಿ ಮಟನ್ ತರಿಸ್ಬಿಟ್ಟಿದೀನಿ, ಊಟ ಮಾಡ್ಕೊಂಡೆ ಹೋಗ್ಬೇಕು ಅಂತೇಳಿ ಉಳಿಸ್ಕೊ. ಈ ಕಡೆ ರೋಹಿಣಿನ ಪದೇ ಪದೇ ಆ ಕ್ರಿಶ್ ಕೇಳ್ತಾನೆ ಇರ್ತಾನೆ. ಹೇಳಿ ಅತ್ತೆ, ಹೇಳಿ ಅತ್ತೆ, ನೀನ್ ನಮ್ಮಮ್ಮ ಅಲ್ವಾ? ಹೌದಪ್ಪ, ನೀನೇ ನನ್ ಮಗ, ನೀನ್ ಯಾಕೆ ನಮ್ಮ ಮನೇಲಿ ಇರ್ತಾ ಇಲ್ಲ? ನಾನು ಇನ್ಮೇಲೆ ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಹಾಗೆಲ್ಲ ಅನ್ಬಾರ್ದಪ್ಪ. ನೋಡು, ನಾನೇ ನಿನ್ನಮ್ಮ ಅಂತ ಹೇಳೋವರೆಗೂ ಕೂಡ ನೀನ್ ಯಾರಿಗೂ ಹೇಳಂಗ್ ಕೂಡ್ದು, ಹೇಳ್ಬೇಕು ಹೇಳು ಅನ್ನೋವರೆಗೂ ನೀನ್ ಹೇಳಂಗ್ ಕೂಡ್ದು, ಗೊತ್ತಾಯ್ತಾ? ಆಯ್ತು ಅಮ್ಮ. ಇನ್ಮೇಲೆ ನಮ್ ಜೊತೆನೇ ಇರ್ತೀರಾ? ಇಲ್ಲ, ನನ್ಗೆ ಸ್ವಲ್ಪ ಕೆಲ್ಸ ಇದೆ, ಎಲ್ಲ ಮುಗಿದ ಮೇಲೆ ನಾನು ನಿನ್ನನ್ನು ಕರ್ಕೊಂಡ್ ಬರ್ತೀನಿ ನಮ್ಮ ಮನೆಗೆ. ಇಲ್ಲ ಅಮ್ಮ, ಅಲ್ಲಿ ಸ್ಕೂಲಲ್ಲೆಲ್ಲ ನನ್ನನ್ನ ಬರ್ದಿರೋ ನೋಟ್ಸು ಇದೆಲ್ಲ ತಗೊಂಡ್ ಕಿತ್ಕೊಂಡು ನಿಮ್ಮಮ್ಮ ಎಲ್ಲ ನಿಮ್ಮಮ್ಮಂಗೆ ಹೇಳ್ತೀಯೇನೋ ಅಂತ ಹೇಳಿ ಅರ್ಧ ಅರ್ಧ ಬಿಸಾಕಿ ಕಿಂಡಲ್ ಮಾಡ್ತಾರೆ ಅಮ್ಮ. ಬಂದು ಹುಡುಗರಿಗೆಲ್ಲ ನೀನು ಬೈದ್ ಹೇಳಮ್ಮ, ಟೀಚರ್ಸ್ಗೆಲ್ಲ ಹೇಳು ಬಮ್ಮ, ಎಷ್ಟು ತೊಂದರೆ ಕೊಡ್ತಾರೆ ನನಗೆ ಗೊತ್ತಾ ಶಾಲೆನಲ್ಲಿ. ಅದಕ್ಕೆ ರೋಹಿಣಿ ಅಮ್ಮ ಇದ್ದವರು ಕ್ರಿಶ್ ಮಾತಿಗೆ, ಹೌದೇ, ದಿನಾ ಬಂದು ಕಂಪ್ಲೇಂಟ್ ಮಾಡುತ್ತೆ ಮಗು, ಆ ಮಗು ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಕಣೆ, ಎಷ್ಟು ದಿನನೇ ಈ ವನವಾಸ, ಬಂದು ಹೇಳೆ. ಇಲ್ಲಮ್ಮ ಹಾಗೆಲ್ಲ ಆಗೋದಿಲ್ಲ. ಇಲ್ಲ ಕಣೋ ಕ್ರಿಶ್, ನನ್ ಬರಕ್ಕಾಗೋದಿಲ್ಲ, ನಿಮ್ಮ ಅಜ್ಜಿನೇ ಬರ್ತದೆ ಅಮ್ಮ, ನೀನೇ ಹೋಗೋದೇನ್ ಟೀಚರ್ಸ್ಗೆಲ್ಲ ಹೇಳಿ ಸಾಲ್ವ್ ಮಾಡಮ್ಮ. ಅಮ್ಮ ಇನ್ನು ನೀನು ಹೊರಡು, ಇವನನ್ನು ಕರ್ಕೊಂಡು ನಾನಲ್ಲಿ ಲಾಡ್ಜಲ್ಲಿ ರೂಮ್ ಮಾಡಿದ್ದೀನಿ, ಆ ರೂಮಲ್ಲಿ ಇತ್ಕೊಳ್ಳಿ ನೀವು, ನಾಳೆ ಕಟ್ಟು ಬಿಚ್ಚೋಣ ಕಣ್ಣಿಂದು. ಅಮ್ಮ ಫಸ್ಟು ನಾನು ಈ ಕಣ್ಣು ಕಟ್ಟು ಬಿಚ್ಚಿದ್ದಾಗೇನೆ ನೀನು ನೋಡ್ಬೇಕಮ್ಮ, ನನ್ ಮುಂದೆ ಬರ್ತೀಯಲ್ವಾ ಅಮ್ಮ? ಆಯ್ತು ಕ್ರಿಶ್ ಬರ್ತೀನಿ. ಆಯ್ತಪ್ಪ, ಈಗ ರೂಮ್ಗೆ ಹೋಗುರಂತೆ. ಅದಕ್ಕೆ ರೋಹಿಣಿಯವ್ರ ಅಮ್ಮ ಇದ್ದವರು, ಇಲ್ಲ ಕಣೆ ರೋಹಿಣಿ ಹೋಗೋದಿಲ್ಲ, ನಾವು ಇಲ್ಲೇ ಇರ್ತೀವಿ ಹೊತ್ತು ನೀನು. ಅಮ್ಮ ಏನ್ ಮಾತಾಡ್ತಾ ಇದೀಯ ನೀನು, ಇಲ್ಲೆಲ್ಲ ಗೊತ್ತಾಗುತ್ತೆ ಅಂತ ನಾನು ಒದ್ದಾಡ್ತಿದ್ರೆ ನೀನ್ ನೋಡ್ ನಿನ್ನ, ನಡಿ ನೀನು ಎಲ್ಲ ಪ್ಯಾಕ್ ಮಾಡ್ಕೊ ನಡಿ, ಅವನು ಕರ್ಕೊಂಡು ಅಲ್ಲಿ ಬಿಟ್ಬಿಟ್ಟು ಬರ್ತೀನಿ, ನಾಳೆ ಆಸ್ಪತ್ರೆಗೆ ಬರ್ತೀನಿ ಅಂತ ಹೇಳಿ ಹೇಳ್ತಾಳೆ.
ಒಂಥರ ನಿಷ್ಕರುಣೆಯಾಗಿ ಆ ಮಗುವಿಗೆ ತಾಯಿಯನ್ನು ಕೂಡ ಕರುಣೆನೂ ಕೂಡ ಇವಳಿಗಿಲ್ಲ. ಕೇವಲ ಬರೀ ಮನೋಜನ್ ಜೊತೆ ಬದುಕುವಂತ ಸ್ವಾರ್ಥ ಬದುಕು ಮಾತ್ರ ಬಯಸ್ತಾ ಇದ್ದಾಳೆ ರೋಹಿಣಿ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮುಗಿದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ.